ಎಎಸ್‌ಐ ಸಮಯ ಪ್ರಜ್ಞೆಯಿಂದ ಕೊಲೆ ಆರೋಪಿ ಬಂಧನ. ಎಸ್ಪಿ. ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದು ಅಪಾನ ಮತ್ತಿನ ಮಹಂತೇಶ ಕುರುಣಿ ಎಂಬಾತನ ತಲೆಯ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿದ ಆರೋಪಿಯನ್ನ ಸದಲಗ ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಶಂಕರ್ ಗುಳೇದ ಹೇಳಿದ್ದಾರೆ. ಶುಕ್ರವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಕೊಲೆ ಪೊಲೀಸರಿಗೆ ಸವಾಲಿನ ಕೆಲಸವಾಗಿತ್ತು. ಎಎಸ್‌ಐ ರಮೇಶ್ ತಳವಾರ ಸಮಯ ಪ್ರಜ್ಞೆಯಿಂದ ಕೊಲೆ ಮಾಡಿದ ಆರೋಪಿಯನ್ನ ಬಂಧಿಸಲಾಗಿದೆ ಎಂದರು. Mahantesh Aihole, News 81 Kannada, Raybag. Margadarshana academy 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು, ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು, ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Margadarshana academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
ಇವರು ASIದವರು ಆ ಜಾಗದಲ್ಲಿರಲ್ಲ, ಸೊ ಅವರಿಗೆ ಇದರಲ್ಲಿರ್ತಕ್ಕಂಥ ವಿಷಯಗಳು ಕೂಡ ಗೊತ್ತಾಗಿರಲ್ಲ. ಅದ್ರ ನೆಕ್ಸ್ಟ್ ದಿವಸ ಅವರು ಪೊಲೀಸ್ ಠಾಣೆ ಸಂಬಂಧಪಟ್ಟಿರ್ತಕ್ಕಂಥ ಕೇಸ್ ಆಗೋದ್ರಿಂದ ಆ ಅಪರಾಧ ತನಿಖಾದವರು ಅಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇಲ್ಲಿವರೆಗೂ ಏನೂ ನಮಗೆ ಕ್ಲೂ ಸಿಕ್ಕಿಲ್ಲ, ಈ ಆ್ಯಂಗಲ್ ಮಾಡಿದ್ವಿ, ಆ ಆ್ಯಂಗಲ್ ಮಾಡಿದ್ವಿ, ಯಾವುದು ಕೂಡ ಒಂದು ಲಾಜಿಕಲ್ ಹಂತ ತರುತ್ತಾ ಇಲ್ಲ ಅಂತ. ಅವಾಗ ಈ ರಮೇಶ್ ತಳವಾರ್ ಅನ್ನೋರು, ಸರ್ ಅವತ್ತಿನ ದಿವಸ ನಮಗೆ ಒಂದು 3-4 ಜನ ಅಲ್ಲಿ ತಾವು ಸ್ಥಳಕ್ಕೆ ಭೇಟಿ ನೀಡಿರ್ತೀರಿ, ತಮಗೆ ಗೊತ್ತಿದೆ, ಕೊಲೆ ನಮಗೆ ಶವ ಎಲ್ಲಿ ಸಿಕ್ಕಿತ್ತು ಅಲ್ಲಿಂದ ಹಾರ್ಡ್ಲಿ ಒಂದು 30-40 ಮೀಟರ್ ದೂರದ ಅಂತರದಲ್ಲಿ ಒಂದು ಬೀರ್ ದೇವರದ್ದು ಗುಡಿ ಇದೆ. ಈ ವ್ಯಕ್ತಿ ನಮ್ಮ ASI ರವರು ಅಲ್ಲಿ ಡ್ಯೂಟಿ ಮಾಡ್ತಿರ್ಬೇಕಾದ್ರೆ ಮಧ್ಯರಾತ್ರಿ ಆಗಿರೋದ್ರಿಂದ ಒಂದು 2 ಗಂಟೆಗೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅಲ್ಲಿ ಮಲಗಿರೋದನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗಿರ್ತಾನೆ. ಒಂದು 5 ನಿಮಿಷ ಆದಮೇಲೆ ಬರ್ತಾರೆ ಅವರು, ಬಂದು ಅಲ್ಲಿ ಮಲಗಿರ್ತಾರೆ. ಮತ್ತೊಮ್ಮೆ ಅದೇ ವ್ಯಕ್ತಿ ಬಂದಿರ್ತಕ್ಕಂಥದ್ದು, ಏ ಇಲ್ಲಿ ಮಲಗಬೇಡ್ರಿ, ಒಳಗಡೆ ಕರ್ಕೊಂಡು ಹೋಗಿ ಅನ್ನೋಂಥದ್ದು. ಅವರು ಹೊರಗಡೆ ಪ್ರಾಂಗಣದಲ್ಲಿ ಏನು ಮಾಡಿರ್ತಾರೋ ಅವ್ರನ್ನ ಹೊರಗಡೆ ಮಲಗಿರ್ತಕ್ಕಂಥವ್ರನ್ನ ಒಳಗಡೆ ಕರ್ಕೊಂಡು ಹೋಗಿರೋದನ್ನ ಇವ್ನು ನೋಡಿರ್ತಾನೆ. ಅವ್ರ ಮಧ್ಯೆ ಏನು ಮಾತುಕತೆ ಆಗಿರೋದೇ ಇವನು ದೂರ ಇದ್ದಿದ್ದು ಇವ್ನಿಗೆ ಗೊತ್ತಿರೋದಿಲ್ಲ. ಸೊ ಅದರಲ್ಲಿ ಒಬ್ಬ ವ್ಯಕ್ತಿ ಸದಲ್ಗ ನಮ್ಮ ಎಎಸ್ಐ ರಮೇಶ್ ತಳವಾರ್ ಅವ್ರಿಗೆ ಗೊತ್ತಿರ್ತಾನೆ. ಸೊ ಆ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ಮಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.